ಈ ಆನ್ಲೈನ್ ನಮ್ಮಲ್ಲಿ ಮೂರು ಸಾವಿರ ರೂಮ್ಸ್ ಇದೆ ಟೋಟಲ್ಲು. ತಿರುಪತಿದು ಸೇರಿಸಿ, ಆಮೇಲೆ ಕುಕ್ಕೆ ಸುಬ್ರಹ್ಮಣ್ಯನ ಸೇರಿಸಿ ಎಲ್ಲ ಕಡೆ ಮೂರು ಸಾವಿರ ರೂಮ್ಸ್ ಇದೆ. ಅದನ್ನೆಲ್ಲ ಕೂಡ ಅಪ್ಡೇಟ್ ಮಾಡಿ ನಮಗೆ ಎನ್ ಐ ಸಿ, ಆ ಎನ್ ಐ ಸಿ ಮುಖಾಂತರನೇ ಆನ್ಲೈನಲ್ಲಿ ರಿಸರ್ವೇಷನ್ ಮಾಡೋದು, ಅದು ಒಂದು ತೀರ್ಮಾನ ತೊಗೊಂಡಿದ್ದೀವಿ. ಮತ್ತು ಅದಾದಮೇಲೆ ಪ್ರಾಧಿಕಾರಗಳು ಕೂಡ ಹುಲಿಗಮ್ಮ ಪ್ರಾಧಿಕಾರ ವಾಟರ್ ಸಪ್ಲೈಗೆ, ಸ್ಯಾನಿಟ್ರಿಗೆ, ಮತ್ತು ದೇವಸ್ಥಾನ, ಮತ್ತು ಇದು ಶೌಚಾಲಯಗಳು ಕಟ್ಟೋದಕ್ಕೆ ಅನುಮೋದನೆ ಕೊಟ್ಟಿದ್ದೀವಿ. ಸುಮಾರು ಒಂದು ಎಪ್ಪತ್ತು ಕೋಟಿಯಷ್ಟು ಅನುಮೋದನೆ ಕೊಟ್ಟಿದ್ದೀವಿ ಪ್ರಾಧಿಕಾರದ ಸಭೆಯಲ್ಲಿ. ಮತ್ತು ಹುಲಿಗಮ್ಮ ಕೂಡ ಎರಡು ಬರುತ್ತೆ, ಇದು ರೇಣುಕಾ ಯಲ್ಲಮ್ಮ, ಒಂದು ಟೂರಿಸಮ್ ಡೆವಲಪ್ಮೆಂಟ್ ಅವ್ರು ಮಾಡ್ತಾರೆ, ಒಂದು ನಾವು ಮಾಡ್ತೀವಿ. ನಮ್ಮದು ಎಂಬತ್ತೇಳು ಎಕರೆ ಬರುತ್ತೆ, ಅವ್ರಿಗೆ ಸಾವಿರ ಚಿಲ್ಲರೆ ಎಕರೆ ಬರುತ್ತೆ. ಅಲ್ಲೂ ಕೂಡ ಮಾಸ್ಟರ್ ಪ್ಲ್ಯಾನ್ ಒಂದು ಹಿಂದೆ ಮಾಡಿದರು. ಇನ್ನೇನಾದರೂ ಮಾಡಿಫಿಕೇಷನ್ ಇದ್ದರೆ ತೊಗೊಂಡು ಬನ್ನಿ, ಮತ್ತು ವಿತ್ ಎಸ್ಟಿಮೇಟ್ ಸಮೇತ ನೆಕ್ಸ್ಟ್ ಮೀಟಿಂಗ್ಗೆ. ನಮ್ಮಲ್ಲೇನಾಗುತ್ತೆ, ಜಿಲ್ಲಾದಲ್ಲಿ ಒಂದು ಇದಿರುತ್ತೆ, ಜಿಲ್ಲಾ district D C D C ಮಟ್ಟದಲ್ಲಿ ಮಾನಿಟ್ರಿಂಗ್ ಕಮಿಟಿ ಇರುತ್ತೆ, ರಾಜ್ಯ ಮಟ್ಟದಲ್ಲಿ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಮಾನಿಟ್ರಿಂಗ್ ಕಮಿಟಿ ಇರುತ್ತೆ.
Monitoring committee.
ಥ್ರೂ ನಮಗೆ ಪ್ರಾಧಿಕಾರಕ್ಕೆ ಬರುತ್ತೆ, ಅದೆಲ್ಲ ರೆಡಿ ಮಾಡಿ ಕಳಿಸಿ ಅಂತ ಹೇಳಿದ್ದೀವಿ. ಮತ್ತು ಮಲೈ ಮಹದೇಶ್ವರ ಬೆಟ್ಟದಲ್ಲೂ ಕೂಡ ಮೊನ್ನೆ ಸಿ ಎಮ್ ಮೀಟಿಂಗ್ ಮಾಡಿದರು, ಅದ್ರ ಬಗ್ಗೆ ನಾನೇನು ಹೆಚ್ಚಿಗೆ ಏನು ಹೇಳಲ್ಲ. ಮತ್ತು ಘಾಟಿ ಸುಬ್ರಹ್ಮಣ್ಯ ಅದು ಕೂಡ ಮಾಸ್ಟರ್ ಪ್ಲ್ಯಾನ್ ರೆಡಿಯಾಗಿದೆ, ಅನುಮೋದನೆ ಕೊಟ್ಟಿದ್ದೀವಿ. ಅಲ್ಲೂ ಕೂಡ ದಾಸೋಹ ಭವನ, ಮತ್ತು ಕ್ಯೂ ಕಾಂಪ್ಲೆಕ್ಸು, ಮತ್ತು ಅದೇ ರೀತಿ ಇದು ತೇರು ಬೀದಿ ಅಂತ ಬರುತ್ತೆ, ಆ ಲೆಫ್ಟು ರೈಟಲ್ಲಿ ನಮ್ಮದೇ ಅಂಗಡಿಗಳಿತ್ತು, ಅದನ್ನೆಲ್ಲ ತೆಗೆದು ಜನ ಆ ತೇರು ಹೊರಡೋ ಸಮಯದಲ್ಲಿ ಲೆಫ್ಟು ರೈಟಲ್ಲಿ ಮೆಟ್ಲ ಮೇಲೆ ಕೂತ್ಕೊಳ್ಳೋ ರೀತಿ ಎಲ್ಲ ಎಲ್ಲ ಮಾಡಿದ್ದಾರೆ. ಅದೊಂದು ಈ ಆನ್ಲೈನ್ ನಮ್ಮಲ್ಲಿ ಮೂರು ಸಾವಿರ ರೂಮ್ಸ್ ಇದೆ ಟೋಟಲ್ಲು. ತಿರುಪತಿದು ಸೇರಿಸಿ, ಆಮೇಲೆ ಕುಕ್ಕೆ ಸುಬ್ರಹ್ಮಣ್ಯನ ಸೇರಿಸಿ ಎಲ್ಲ ಕಡೆ ಮೂರು ಸಾವಿರ ರೂಮ್ಸ್ ಇದೆ. ಅದನ್ನೆಲ್ಲ ಕೂಡ ಅಪ್ಡೇಟ್ ಮಾಡಿ ನಮಗೆ ಎನ್ ಐ ಸಿ, ಆ ಎನ್ ಐ ಸಿ ಮುಖಾಂತರನೇ ಆನ್ಲೈನಲ್ಲಿ ರಿಸರ್ವೇಷನ್ ಮಾಡೋದು, ಅದು ಒಂದು ತೀರ್ಮಾನ ತೊಗೊಂಡಿದ್ದೀವಿ. ಮತ್ತು ಅದಾದಮೇಲೆ ಪ್ರಾಧಿಕಾರಗಳು ಕೂಡ ಹುಲಿಗಮ್ಮ ಪ್ರಾಧಿಕಾರ ವಾಟರ್ ಸಪ್ಲೈಗೆ, ಸ್ಯಾನಿಟ್ರಿಗೆ, ಮತ್ತು ದೇವಸ್ಥಾನ, ಮತ್ತು ಇದು ಶೌಚಾಲಯಗಳು ಕಟ್ಟೋದಕ್ಕೆ ಅನುಮೋದನೆ ಕೊಟ್ಟಿದ್ದೀವಿ. ಸುಮಾರು ಒಂದು ಎಪ್ಪತ್ತು ಕೋಟಿಯಷ್ಟು ಅನುಮೋದನೆ ಕೊಟ್ಟಿದ್ದೀವಿ ಪ್ರಾಧಿಕಾರದ ಸಭೆಯಲ್ಲಿ. ಮತ್ತು ಹುಲಿಗಮ್ಮ ಕೂಡ ಎರಡು ಬರುತ್ತೆ, ಇದು ರೇಣುಕಾ ಯಲ್ಲಮ್ಮ, ಒಂದು ಟೂರಿಸಮ್ ಡೆವಲಪ್ಮೆಂಟ್ ಅವ್ರು ಮಾಡ್ತಾರೆ, ಒಂದು ನಾವು ಮಾಡ್ತೀವಿ. ನಮ್ಮದು ಎಂಬತ್ತೇಳು ಎಕರೆ ಬರುತ್ತೆ, ಅವ್ರಿಗೆ ಸಾವಿರ ಚಿಲ್ಲರೆ ಎಕರೆ ಬರುತ್ತೆ. ಅಲ್ಲೂ ಕೂಡ ಮಾಸ್ಟರ್ ಪ್ಲ್ಯಾನ್ ಒಂದು ಹಿಂದೆ ಮಾಡಿದರು. ಇನ್ನೇನಾದರೂ ಮಾಡಿಫಿಕೇಷನ್ ಇದ್ದರೆ ತೊಗೊಂಡು ಬನ್ನಿ, ಮತ್ತು ವಿತ್ ಎಸ್ಟಿಮೇಟ್ ಸಮೇತ ನೆಕ್ಸ್ಟ್ ಮೀಟಿಂಗ್ಗೆ. ನಮ್ಮಲ್ಲೇನಾಗುತ್ತೆ, ಜಿಲ್ಲಾದಲ್ಲಿ ಒಂದು ಇದಿರುತ್ತೆ, ಜಿಲ್ಲಾ district D C D C ಮಟ್ಟದಲ್ಲಿ ಮಾನಿಟ್ರಿಂಗ್ ಕಮಿಟಿ ಇರುತ್ತೆ.
Monitoring committee.
ರಾಜ್ಯ ಮಟ್ಟದಲ್ಲಿ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಮಾನಿಟ್ರಿಂಗ್ ಕಮಿಟಿ ಇರುತ್ತೆ. ಥ್ರೂ ನಮಗೆ ಪ್ರಾಧಿಕಾರಕ್ಕೆ ಬರುತ್ತೆ. ಅದೆಲ್ಲ ರೆಡಿ ಮಾಡಿ ಕಳಿಸಿ ಅಂತ ಹೇಳಿದ್ದೀವಿ. ಮತ್ತು ಮಲೈ ಮಹದೇಶ್ವರ ಬೆಟ್ಟದಲ್ಲೂ ಕೂಡ ಮೊನ್ನೆ ಸಿ ಎಮ್ ಮೀಟಿಂಗ್ ಮಾಡಿದರು. ಅದ್ರ ಬಗ್ಗೆ ನಾನೇನು ಹೆಚ್ಚಿಗೆ ಏನು ಹೇಳಲ್ಲ. ಮತ್ತು ಘಾಟಿ ಸುಬ್ರಹ್ಮಣ್ಯ ಅದು ಕೂಡ ಮಾಸ್ಟರ್ ಪ್ಲ್ಯಾನ್ ರೆಡಿಯಾಗಿದೆ, ಅನುಮೋದನೆ ಕೊಟ್ಟಿದ್ದೀವಿ. ಅಲ್ಲೂ ಕೂಡ ದಾಸೋಹ ಭವನ ಮತ್ತು ಕ್ಯೂ ಕಾಂಪ್ಲೆಕ್ಸು ಮತ್ತು ಅದೇ ರೀತಿ ಇದು ತೇರು ಬೀದಿ ಅಂತ ಬರುತ್ತೆ. ಆ ಲೆಫ್ಟು ರೈಟಲ್ಲಿ ನಮ್ಮದೇ ಅಂಗಡಿಗಳಿತ್ತು, ಅದನ್ನೆಲ್ಲ ತೆಗೆದು ಜನ ಆ ತೇರು ಹೊರಡೋ ಸಮಯದಲ್ಲಿ ಲೆಫ್ಟ್ ರೈಟಲ್ಲಿ ಮೆಟ್ಲ ಮೇಲೆ ಕೂತ್ಕೊಳ್ಳೋ ರೀತಿ ಎಲ್ಲ ಎಲ್ಲ ಮಾಡಿದ್ದಾರೆ. ಅದೊಂದು.